ಕೃಷ್ಣರಾಜಪೇಟೆ ತಾಲೂಕಿನ ಜಾಗನಕೆರೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಸಾಕು ನಾಯಿಗಳ ಊಟದ ಸ್ಪರ್ಧೆ ಮುಗಿಲು ಮುಟ್ಟಿದ ಸಂಭ್ರಮ. ಕೆಆರ್ಪೇಟೆ ತಾಲೂಕಿನ ಸಂತೆ ಬಾಚನಹಳ್ಳಿ ಹೋಬಳಿಯ ಜಾಗನಕೆರೆ ಗ್ರಾಮದಲ್ಲಿ ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಜಾಗನಕೆರೆ ಗ್ರಾಮದ ಗೆಳೆಯರ ಬಳಗ ಆಯೋಜಿಸಿದ್ದ ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಡಾಲು ರವಿ ಉದ್ಘಾಟಿಸಿ ಮಾತನಾಡಿ, ಸ್ವಾಮಿ ನಿಷ್ಠೆ ಮತ್ತು ನಿಯತ್ತಿಗೆ ಮತ್ತೊಂದು ಹೆಸರೇ ನಾಯಿಗಳಾಗಿವೆ. ತಾನು ಸಾಕಿದ ಮಾಲೀಕನ ಮೇಲೆ ಅತ್ಯಂತ ಪ್ರೀತಿ ಮತ್ತು ವಿಶ್ವಾಸವನ್ನ ತೋರುವ ಸಾಕು ನಾಯಿಗಳು ಗ್ರಾಮೀಣ ಪ್ರದೇಶದ ಜನರು ಮೊಲ, ಕಾಡು ಹಂದಿ ಸೇರಿದಂತೆ ಇತರೆ ಪ್ರಾಣಿಗಳ ಬೇಟೆಯಾಡಲು ಬಳಕೆ ಮಾಡಿಕೊಳ್ತಿದ್ದಾರೆ. ಭಾರತೀಯ ಸೇನೆ ಸೇರಿದಂತೆ ಪೊಲೀಸ್ ಇಲಾಖೆಯಲ್ಲಿ ನಾಯಿಗಳು ಅಪರಾಧಿಗಳ ಪತ್ತೆಗೆ ಬಳಕೆಯಾಗ್ತಿವೆ. ಬುದ್ಧಿವಂತಿಕೆ ಹಾಗೂ ಸೂಕ್ಷ್ಮ ಗ್ರಹಿಕೆ ಉಳ್ಳ ಮುದೋಳ ತಳಿಯಂತಹ ನಾಯಿಗಳು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಬೇಡಿಕೆಯನ್ನ ಹೊಂದಿವೆ. ಶ್ವಾನಗಳನ್ನ ಪ್ರೀತಿಸಿ ಅಕ್ಕರೆಯಿಂದ ಪಾಲನೆ ಪೋಷಣೆ ಮಾಡುವ ಸೌಭಾಗ್ಯವು ಎಲ್ಲರಿಗೂ ದೊರೆಯುವುದಿಲ್ಲ. ಆದ್ರಿಂದ ಗ್ರಾಮೀಣ ಜನರು ಮೇಕೆ, ಕುರಿ, ಆಡು, ಪಾರಿವಾಳ ಸೇರಿದಂತೆ ಬೆಕ್ಕನ್ನು ಸಾಕುತ್ತಿದ್ದಾರೆ. ಇಂದು ವಿಶೇಷವಾಗಿ ಜಾಗಿನಕೇರಿ ಗ್ರಾಮದಲ್ಲಿ ಯುವಕರು ಸಾಕು ನಾಯಿಗಳ ಓಟದ ಸ್ಪರ್ಧೆಯನ್ನು ಆಯೋಜಿಸಿರುವುದು ಸಂತೋಷ ತಂದಿದೆ ಎಂದು ಆಯೋಜಕರನ್ನ ಡಾಲು ರವಿ ಅಭಿನಂದಿಸಿ ಗೌರವಿಸಿದರು. ಜಾಗನಕೆರೆ ಅಂಬರೀಶ್, ಕೈಗೋನಹಳ್ಳಿ ಜಯರಾಮು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ರು.
ಮನೆ ತಕೊಂಡ ನೀವು ಬಿಡ್ರೋ ಜಾಗ. ಬಿರಿಯಾನಿ ಮಾಡಾಗ ಗ್ಯಾಸ್ ಖಾಲಿ ಆಗ್ಬಿಟ್ಟದೆ. ಯಾರಾರ ಸಿಲಿಂಡರ್ ತಗೊಂಡೋಗಿ ಯಾರ್ದು.
ಇನ್ನು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬ್ರದರ್, ಹಿಂದಕ್ಕೆ ಬನ್ನಿ, ಹಿಂದೆ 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 ಬನ್ನಿ.
ಹಿಂದಕ್ಕೆ ಎಲ್ಲ ಹಿಂದಕ್ಕೆ ಹೋದ್ರೆ ಕಾಣ್ತಾರೆ. ಸ್ವಿಚ್ ಆಫ್ ಆಯ್ತಾ?
ಹರಿಯಾಣ ವರ್ಸಸ್ ರಾಕೇಶ್ ಟ್ರಿಬಲ್ ಸೆವೆನ್ ನಾಯಿಗಳು ಬರ್ತಿವೆ.